ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಹಲವಾರು ರೋಗಗಳಿಗೆ ರಾಮಬಾಣವಾಗಿರುವ ದೇಶೀಯ ಗೋವು ಹಾಗೂ ಅದರ ಉತ್ಪನ್ನಗಳನ್ನು ಬಳಸುವುದರಿಂದ ಮನುಷ್ಯನ ಆರೋಗ್ಯ ಸದೃಢವಾಗಿರಲು ಸಾಧ್ಯವಿದೆ ಎಂದು ಹುಬ್ಬಳ್ಳಿ ವರದಶ್ರೀ ಫೌಂಡೇಶನ್ ಸಂಚಾಲಕ ಜೈಶಂಕರ ವಣ್ಣೂರು ಹೇಳಿದರು.
ಸಂಸ್ಥೆ ಕೆಲಸ ಮಾಡ್ಕೊಂಡು ಬಂದೇನಿ. ಇಲ್ಲಿ ಹ- ಕಣ್ಣಿಗೆ ಹನಿ ಹಾಕೋದು ಒಂದು ಬರೋಬ್ಬರಿ ಒಂದು ಸರಾಸರಿ ಒಂದು ಅಂದಾಜು ಒಂದು ಲಕ್ಷ ಮಂದಿಗೆ ನಾವು ಕಣ್ಣಿಗೆ ಹನಿ ಹಾಕುವಂಥ ವ್ಯವಸ್ಥೆ ಮಾಡತ್ತೀವಿ ಒಂದು ತಿಂಗಳಿಗೆ. ಇದು ಮಹಾರಾಷ್ಟ್ರ ಮತ್ತು ಮುಂಬೈ ಒಳಗೊಂಡು, ಗೋವಾ ಮತ್ತು ಕರ್ನಾಟಕ ಒಳಗೊಂಡು ಒಂದು ಲಕ್ಷ ಜನಕ್ಕೆ ನಾವು ಔಷಧ ಹಾಕುವಂಥ. ಇದ್ರ ಲಾಭ ಏನಂತಂದ್ರೆ, ಇದೊಂದು ಹದಿನೆಂಟು ಕಾಯಿಲೆಗೆ ಔಷಧಿಯಾಗಿ ಪರಿವರ್ತನೆ ಆಗ್ತೈತಿ. ಏನಂದ್ರೆ ಕುನಿ ಕುಣ್ಣಾಗಿರ್ಬೋದು, ಕಣ್ಣು ಕೆಂಪಗಾಗಿರ್ಬೋದು, ಕಣ್ಣಾಗ ನೀರು ಬರ್ತಿದ್ರೆ ಅಥವಾ ಕಣ್ಣ ಪಟ ಪಟ ಬಡ್ಕೋತಿದ್ರೆ, ದೂರದೃಷ್ಟಿ, ಸಮೀಪ ದೃಷ್ಟಿ, ಈ ರೀತಿ ಹತ್ತು ಹಲವಾರು ಕಾಯಿಲೆಗಳಿಗೆ ಇದನ್ನು ಔಷಧಿಯಾಗಿ ನಾವು ಉಪಯೋಗ ಮಾಡ್ತೇವೆ. ಇದನ್ನು ನಮ್ಮ ವರದಶ್ರೀ ಫೌಂಡೇಶನ್ ಉತ್ತರ ಕರ್ನಾಟಕದ ವತಿಯಿಂದ ನಾವು ಇಲ್ಲಿ ಈ ಭಾಗಕ್ಕೆ ನಮ್ಮ ಈ ಪವಾಡ ಬಸವೇಶ್ವರ ದೇವಸ್ಥಾನದವರು ಸಾಕಷ್ಟು ಇದನ್ನು ನೋಡಿ ಹಾಕ್ಕೊಂಡು ಮನಗೊಂಡು ಅವ್ರಿಗೆ ಖಾತ್ರಿ ಆದಮೇಲೆ ನಮ್ಮನ್ನು ಇಲ್ಲಿ ಕರೆಸಿದ್ದಾರೆ. ಇದನ್ನು ತರಬೇಕಾದ್ರೆ ಭಾಳ ಶ್ರಮ ವಹಿಸಿ ಅವರು ನಮ್ಮ ಈ ಪವಾಡ ದೇವಸ್ಥಾನ ಜೀರ್ಣೋದ್ಧಾರ ಸಮಿತಿಯವರು ನಮ್ಮನ್ನು ಕರೆದಾರ. ಇಲ್ಲಿ ಪ್ರಶ್ನೆ ಐತಿ, ಸೈಡ್ ಬೆನಿಫಿಟ್ಸ್ ಅದಾವ್ರು, ಎಫೆಕ್ಟ್ ಇಲ್ಲ ಇದರಿಂದ. ಹೆಂಗೆ ಬೆನಿಫಿಟ್ಸ್ ಅಂದ್ರೆ, ಇದರಿಂದ ಋತುಮತಿಯರ ಆಗದಂಥ ಹೆಣ್ಣು ಮಕ್ಕಳು ಅವ್ರಿಗೆ ಋತುಮತಿ ಆಗಲು ವ್ಯತ್ಯಾಸ ಇರ್ತೈತಲ್ಲ, ಅದು ಕೂಡ ಸರಿಯಾಗೈತಿ. ಅರ್ಧಲ್ಲಿ ಹೋಗ್ಯಾವ, ಕಣ್ಣು ದೃಷ್ಟಿ ಬಂದಾವ, ಯಾವುದೇ ಸೈಡ್ ಎಫೆಕ್ಟ್ ಇದರಿಂದ ಇಲ್ಲ. ಇದನ್ನು ಪದೇ ಪದೇ ನಾವು ಮಾಡಿ ಒನ್ ಅವರಿಗೆ ಮತ್ತು ಅದನ್ನು ತೆಗೆದು ಅದ್ರ ಟೈಮಿಂಗ್ ಬರುತ್ತೆ, ಅದೇ ಥರ ನಾವು ಹಾಕ್ಕೊಂತ ಹೊಂಟೇವಿ. ಸೈಡ್ ಎಫೆಕ್ಟ್ಸ್ ಒಟ್ಟು ಇಲ್ಲ, ಸೈಡ್ ಬೆನಿಫಿಟ್ಸ್ ಅದಾವೆ.
ಯಾವಾಗ ಯಾವಾಗ ಇದು ಶಿಬಿರ ಮಾಡ್ತಾ ಇದ್ದೀರಾ?
ನಾವು ಶಿಬಿರ ಪ್ರತಿ ಹದಿನೈದು ದಿವಸಕ್ಕೊಮ್ಮೆ ಇಲ್ಲಿ ಪವಾಡ ಬಸವೇಶ್ವರ ದೇವಸ್ಥಾನದಾಗ ಮಾಡ್ತೀವಿ.
ಬೇರೆ ಇನ್ನೆಲ್ಲ ಬೇರೆ ಕಡೆ?
ಬೇರೆ ಕರ್ನಾಟಕದಾಗ ಇಪ್ಪತ್ತೊಂದು ಕಡೆ ನಮ್ಮ ಶಿಬಿರ ನಡೆದವು. ಇಪ್ಪತ್ತೊಂದು ಕಡೆ ನಾವು ಈ ಶಿಬಿರವನ್ನು ಮಾಡ್ತೇವೆ. ಅಲ್ಲೇ ಹದಿನೈದು ದಿವ್ಸಕ್ಕೊಂದು ಬರುವಂಗೆ ಕ್ಯಾಲ್ಕುಲೇಷನ್ ಇರ್ತೈತಿ. ನಾವು ಒಟ್ಟು ಒಂದುನೂರ ಅರವತ್ತು ಜನ ವರ್ಕ್ ಮಾಡ್ತೀವಿ ಅಲ್ಲಿ.
ತಾಲೂಕಿನ ಬಸರಕೋಡ ಪವಾಡ ಬಸವೇಶ್ವರ ದೇವಸ್ಥಾನದ ಸಭಾಂಗಣದಲ್ಲಿ ಸೋಮವಾರ ನೂರಾರು ಜನರಿಗೆ ದೃಷ್ಟಿ ದೋಷ ನಿವಾರಣೆಗೆ ಹುಬ್ಬಳ್ಳಿ ವರದಶ್ರೀ ಫೌಂಡೇಶನ್ ಸಂಚಾಲಕ ಜಯಶಂಕರ್ ವಣ್ಣೂರ್ ಸಿದ್ಧ ಕಣ್ಣಿನ ಹನಿ ಹಾಕುವ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಗೋವಾ, ಮಹಾರಾಷ್ಟ್ರ ಹಾಗೂ ಕರ್ನಾಟಕದಲ್ಲಿ ದೃಷ್ಟಿದೋಷದ ನಿವಾರಣೆಗೆ ಪಾರಂಪರಿಕ ಕಣ್ಣಿನ ತಜ್ಞರು ತಯಾರಿಸಿದ ದ್ರಾವಣವನ್ನು ನಾಲ್ಕು ಹನಿ ಹಾಕುವ ಮೂಲಕ ಗುಣಪಡಿಸಲಾಗುತ್ತಿದೆ. ತಿಂಗಳಿಗೆ ಒಂದು ಲಕ್ಷ ಜನರಿಗೆ ಈ ಹನಿ ಹಾಕುತ್ತಿದ್ದು, ಲಕ್ಷಾಂತರ ಜನರಿಗೆ ಒಳ್ಳೆಯ ಫಲಿತಾಂಶವನ್ನು ನೀಡಿದೆ ಎಂದರು. ಕಾರ್ಯಕ್ರಮದ ಆಯೋಜಕ ಬಸರಕೋಡ ಪವಾಡ ಬಸವೇಶ್ವರ ಸಂಸ್ಥೆಯ ನಿರ್ದೇಶಕ ಶ್ರೀಶೈಲ್ ಮೇಟಿ ಮಾತನಾಡಿ, ವರದಶ್ರೀ ಫೌಂಡೇಶನ್ದಿಂದ ಪ್ರತಿ ಹದಿನೈದು ದಿನಕ್ಕೊಮ್ಮೆ ಆಯೋಜಿಸುವ ಈ ಶಿಬಿರದಲ್ಲಿ ಸಾವಿರಾರು ಜನರು ದೃಷ್ಟಿದೋಷದ ನಿವಾರಣೆಗೆ ಹನಿ ಹಾಕಿಸಿಕೊಳ್ಳುತ್ತಿರುವುದನ್ನು ಖುದ್ದಾಗಿ ಕಂಡು ಅದರಿಂದ ಲಾಭವಿದೆ ಎಂದು ಅರಿತ ಬಳಿಕ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ, ತಾಲೂಕಿನ ಜನತೆಗೆ ಅನುಕೂಲ ಒದಗಿಸಲು ಈ ಶಿಬಿರ ಹಮ್ಮಿಕೊಂಡಿದ್ದೇವೆ ಎಂದರು.
ಅವರು ಒಂದೇ ಸಲಕ್ಕೆ ಬರಲಿಲ್ಲ, ಮಲ್ಲಿಕಾರ್ಜುನ್ ರೆಡ್ಡಿಯರ್ ಗುರುಗಳು ಹಾಗೂ ಜಯಶಂಕರ್ ಗುರುಗಳು ಒಂದು ಎರಡು ಮೂರು ಸಲ ನಾವು ಭಾಳ ಒತ್ತಡ ಮಾಡಿದ ಮೇಲೆ ನಮ್ಮ ಜಾಗ ನೋಡಿದರು. ಇಲ್ಲ, ಇಲ್ಲಿ ನೀವು ಬೇಕಾದಷ್ಟು ಜನರಿಗೆ ಮಾಡಲಿಕ್ಕೆ, ಈ ಕಾರ್ಯಕ್ರಮ ಹಮ್ಮಿಕೊಳ್ಳಿಕ್ಕೆ ಏನು ತೊಂದರೆ ಇಲ್ಲ, ಮಾಡೋಣ ಅಂತ ತಿಳ್ಕೊಂಡು ಇವತ್ತಿಗೆ ಇದು ನಾಲ್ಕನೇ ಸೋಮವಾರ ಈ ಕಾರ್ಯಕ್ರಮ ನಡೆಯುತ್ತಿದ್ದು. ಫಸ್ಟ್ಗೆ ಒಂದನೇ ಸಲ ಚಾಲೂ ಮಾಡಿದಾಗ ಒಂದು ಎರಡು ನೂರು ಜನ ಕಣ್ಣಿಗೆ ಔಷಧ ಹಾಕುವಂಥ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಈಗ ಸಾವಿರಾರು ಜನ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ನಮ್ಮ ಭಾಗದ ಜನರಿಗೆ ಇದು ಅನುಕೂಲ ಆಗಲಿ ಅನ್ನುವಂಥ ಒಂದು ಉದ್ದೇಶದಿಂದನೇ ನಮ್ಮ ಪವಾಡ ಬಸವೇಶ್ವರ ಸಂಸ್ಥೆ ವತಿಯಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಮಾವಿನ ಬಾವಿಯ ದೇವಿ ಆರಾಧಕ ಬಸವರಾಜ ಸ್ವಾಮಿ ಹೇಳವರ್ ತಮ್ಮ ಅನುಭವವನ್ನು ಹಂಚಿಕೊಂಡರು.
ತಕ್ಕಂಥವ್ರು ನಾನು ಗಮನಿಸಿದ್ದೀನಿ. ನಾನು ಕೂಡ ಇದನ್ನು ಕಣ್ಣಿನ ಹನಿ ಹಾಕ್ಕೊಂಡಿದ್ದೀನಿ. ನನಗೆ ರಾತ್ರಿ ಟೈಮ್ದಲ್ಲಿ ಒಂದು ಗಾಡಿ ಓಡಿಸುವಾಗ ಎರಡು ಗಾಡಿಗಳು ಐದೈದು ಆರಾರು ಲೈಟ್ ಕಂಡಂಗೆ ಆಗ್ತಿತ್ತು. ಅಂದರೆ ಕಣ್ಣಿನ ಮಂಜು ಮಂಜು ಬರ್ತಿತ್ತು. ಈಗ ನಾ ಮೂರನೇ ಟೈಮ್ ಇದು ಹಾಕ್ಕೊಂಡು ಬರ್ತಾ ಇದ್ದಾಗ ಈಗ ನಾನು ಯಾವುದೂ ಚಸ್ಮಾ ಧರಿಸಲೇ ದಯಾಳವಾಗಿ ಗಾಡಿಸಿ ಓಡಿಸ್ಬೇಕು ಅಂತ ಒಂದು ಧೈರ್ಯ ಬಂದಿದೆ. ಅಂದರೆ ಮೊದಲು ಮನಸ್ಥಿತಿ ಮತ್ತು ಮನುಷ್ಯನ ಭಾವನೆ ಸುದ್ದಿಟ್ಕೊಂಡು ಈ ಹನಿಯನ್ನು ನಾವು ಹಾಕ್ಸ್ಕೊಂಡ್ರೆ ಎಲ್ಲ ಸರಿ ಹೋಗುತ್ತೆ ಅಂತ ನನ್ನ ಭಾವನೆ.
ಹುಣಶಾಳ್ ಪಿಬಿಯ ಶಿವಪುತ್ರ ಸ್ವಾಮೀಜಿ, ಪವಾಡ ಬಸವೇಶ್ವರ ದೇವಸ್ಥಾನ ಸಂಸ್ಥೆಯ ಅಧ್ಯಕ್ಷ ಕೆವೈ ಬಿರಾದರ್, ಸದಸ್ಯ ಎಸ್ಬಿ ನಾಡಗೌಡ್ರ, ಮಲ್ಲಣ್ಣ ಮೇಟಿ, ಬಿಜಿ ಸಜ್ಜನ್, ಶರಣಗೌಡ ಹಂಡ್ರಗಿಲ್, ಆರ್ಎಸ್ ಪಾಟೀಲ್, ವರದಶ್ರೀ ಫೌಂಡೇಶನ್ನ ಸದಸ್ಯರಾದ ಶರಣಗೌಡ ಹಚಡದ್, ಸೋಮರೆಡ್ಡಿ ರಡ್ಡೇರ್, ವಿಶ್ವನಾಥ್ ರಡ್ಡೇರ್, ಅಭಿ ಮೊದಲಾದವರು ಇದ್ದರು. ಐನೂರಕ್ಕೂ ಹೆಚ್ಚು ಜನರಿಗೆ ಕಣ್ಣಿನ ದೋಷಗಳ ನಿವಾರಣೆಗೆ ಹನಿಯನ್ನು ಹಾಕಲಾಯಿತು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.